ಮಕ್ಕಳೇ ಇದ್ದೇವೆ, ನಾವೇನ್ ದೊಡ್ಡ ಶ್ರೀಮಂತರ ಮಕ್ಕಳಲ್ಲ. ನಿಮಗಿಂತಲೂ ಹೆಚ್ಚಿನ ಏಕವಚನದಲ್ಲಿ ಮಾತಾಡ್ಲಿಕ್ಕೆ ನಮಗೂ ನಮ್ಮ ಸಂಸ್ಕೃತಿಯಲ್ಲಿ ಗೊತ್ತಿದೆ. ಆದ್ರೆ ನಿಮ್ಮ ಈ ಸಣ್ಣತನಕ್ಕೆ ನಾನು ಹಿಡಿಯಲ್ಲ. ಇಲ್ಲಿ ಒಂದು ಮಾತು ಕೇಳ್ತೀನಿ ನಿಮಗೆ, ನಮ್ಮ ಸಿದ್ದರಾಮಯ್ಯನವರಿಗಿಂತ ಹೆಚ್ಚಾಗಿ ಶಿವಕುಮಾರ್ ಅವರಿಗೆ ನನಗೇನ್ ಪ್ರಶ್ನೆ ಮಾಡಿದ್ದೀರಿ. ಸನ್ಮಾನ್ಯ ದೇವೇಗೌಡರು ರಾಮನಗರ ಜಿಲ್ಲೆಗೆ, ಅಂದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇತ್ತು ಹೌದು ಅವತ್ತಿನ ಕಾಲದಲ್ಲಿ, 95ನೇ ಇಸ್ವಿನಲ್ಲಿ ರಾಮನಗರದ ಲೋಕಸಭಾ ವಿಧಾನಸಭಾ ಚುನಾವಣೆಗೆ ದೇವೇಗೌಡರು ನಿಲ್ಲೋದಕ್ಕಿಂತ ಮುಂಚೆ ಸುಮಾರು 10-12 ವರ್ಷಗಳ ಮುಂಚೆ ನಾನು ಕರ್ನಾಟಕ ರಾಜ್ಯದ ಒಂದು ಜನ ಸಂಪಾದನೆ ಮಾಡಿದಂತ ಹಣದಲ್ಲಿ 15 ವರ್ಷಗಳ ಹಿಂದೆ ದೇವೇಗೌಡರು ಇಲ್ಲಿ ಪಾದಾರ್ಪಣೆ ಮಾಡೋದಕ್ಕಿಂತ 15 ವರ್ಷಗಳ ಹಿಂದೆ ಕೇತಗನಹಳ್ಳಿ ಗ್ರಾಮ ಏನಿದೆ ಬಿಡದಿಯ ಪಕ್ಕದಲ್ಲಿ, ಅಲ್ಲಿ ನಾನು 45 ಎಕರೆ ಭೂಮಿಯನ್ನು ಖರೀದಿ ಮಾಡಿದ್ದೇನೆ. ಈ ಸತ್ಯವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಪಾಪ ಹೇಳ್ತಾರೆ ಹಲವಾರು ಪ್ರಶ್ನೆಗಳು, ನಿಮಗೆ ದೇವೇಗೌಡರು ರಾಮನಗರಕ್ಕೆ ಬರೋದಕ್ಕಿಂತ ಮುಂಚೆ ಅಂತ ಕೇಳಿದ್ದೀರಿ. ಅವತ್ತು ದೇವೇಗೌಡರು ಬರೋದಕ್ಕಿಂತ 15 ವರ್ಷಗಳ ಹಿಂದೆ ನನ್ನ ಆಸ್ತಿ ಏನಿತ್ತು ಅದೇ ಹೊರತು ಆಸ್ತಿಯನ್ನ ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೆ ಹೋಗಿಲ್ಲ ನಾನು. ನಿಮ್ಮ ಆಸ್ತಿ ಏನಿತ್ತು ನನ್ನ ಹೇಗೆ ಕೇಳುತ್ತೇನೆ ಒಂದು ಪ್ರಶ್ನೆ. ಒಂದು ಬ್ಲ್ಯಾಕ್ ಅಂಡ್ ವೈಟ್ ಟಿವಿ, ಒಂದು VCR, ಇದರಿಂದ ಪ್ರಾರಂಭ ಮಾಡಿದಂತ ನಿಮ್ಮ ಜೀವನ ಇದರಿಂದ ಪ್ರಾರಂಭ ಮಾಡಿ ನಡ್ಕೊಂಡಿದ್ದೀರಿ, ಯಾವ್ಯಾವ ರೀತಿ ನಡೆದಿದ್ದೀರಿ. ಇವತ್ತು ನಿಮಗೆ ನಾನು ಪ್ರಶ್ನೆ ಮಾಡ್ತೇನೆ, ಯಾವ ಒಂದು ಬೆಂಗಳೂರು ನಗರದಲ್ಲಿ ರಾಮಕೃಷ್ಣ ಮಂತ್ರಿಗಳಿದ್ದಾಗ ಶಾಂತಿನಗರ ಹೌಸಿಂಗ್ ಸೊಸೈಟಿ ಒಂದು, ಇಲ್ಲಿ ನಮ್ಮ ಸತೀಶ್ ರೆಡ್ಡಿ ಅವರಿದ್ದಾರೆ, ಅವರ ಭಾಗದಲ್ಲೇ ಬರ್ತಕ್ಕಂಥದ್ದು ಆ ಪಕ್ಕದ ಒಂದು ಕ್ಷೇತ್ರದಲ್ಲಿ ಶಾಂತಿನಗರ ಹೌಸಿಂಗ್ ಸೊಸೈಟಿ ಯಾವ ದಲಿತ ಸಮಾಜಕ್ಕೆ, ಪರಿಶಿಷ್ಟ ಜಾತಿಯ ಕುಟುಂಬಗಳಿಗೆ ನಿವೇಶನಗಳನ್ನು ಕೊಡಬೇಕು ಅಂತ ಹೇಳಿ 65-68 ಎಕರೆ ಭೂಮಿಯನ್ನ ದಿವಂಗತ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಿದ್ದಾಗ ಆ ಶಾಂತಿನಗರ ಹೌಸಿಂಗ್ ಸೊಸೈಟಿಗೆ ಕೊಟ್ಟರು. ಅದಾದ ನಂತರ ಬೆಳವಣಿಗೆಗಳೇನು? ಯಾವ ಸಿದ್ದರಾಮಯ್ಯನವರೇ ಯಾವ ಒಂದು ದಲಿತರ ಬಗ್ಗೆ, ಹಿಂದುಳಿದವರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ನೀವು ನಿಮ್ಮ ಸಚಿವ ಸಂಪುಟದಲ್ಲಿ ಇಟ್ಟುಕೊಂಡಿದ್ದೀರಿ. ಆ ವ್ಯಕ್ತಿ ಆ ದಲಿತರ ಭೂಮಿಯನ್ನು ಯಾವ ರೀತಿ ಲಪಟಾಯಿಸಿದ್ರು ನಿಮ್ಮ ಹತ್ರ ಮಾಹಿತಿ ಇಲ್ಲವೇ ಶಿವಕುಮಾರ್ ಅವರಿಗೆ? ಇವತ್ತು ಆ 68 ಎಕರೆ ದಲಿತರಿಗೆ ಸೇರ್ಬೇಕಾದಂತ ಭೂಮಿಯನ್ನ ಒಂದು ಅಸಲಿ ಸೊಸೈಟಿಯನ್ನ ನಕಲಿ ಮಾಡಿ, ನಕಲಿ ಸೊಸೈಟಿಯನ್ನ ಅಸಲಿ ಮಾಡಿ, ಹೊಸ ಯಾವೊಂದು ನೀವು ಮಾಡಿರ್ತಕ್ಕಂಥ ಒಂದು ಕರ್ಮಕಾಂಡ ಏನಿದೆ, ಹಸಲು ನಕಲು ಏನು ಮಾಡಿದ್ರೆ ಆ ದಲಿತರಿಗೆ ದೊರಕಬೇಕಾದಂತಹ ಪ್ರದೇಶಗಳನ್ನ ವ್ಯಕ್ತಿ ಕುಮಾರಸ್ವಾಮಿ ಆಸ್ತಿಯ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ನೈತಿಕತೆ ನಿಮ್ಮಲ್ಲಿ ಇದೆಯಾ? ಈ ಭಾಗದ ನನ್ನ ಜನತೆಯಲ್ಲಿ ಈ ವೇದಿಕೆ ಮುಖಾಂತರ ಕೇಳಲಿಕ್ಕೆ ಬಯಸ್ತೇನೆ. 1983, 84 ನಾನು ಈ ಒಂದು ಭೂಮಿಯನ್ನು ಖರೀದಿ ಮಾಡಿದಾಗ ಯಾವುದಾದರೂ ಒಂದು ಕುಟುಂಬಗಳಿಗೆ ಅನ್ಯಾಯ ಮಾಡಿದ್ದೇನಾ, ದಬ್ಬಾಳಿಕೆ ಮಾಡಿದ್ದೇನಾ, ಒತ್ತಡ ಪೂರ್ವಕವಾಗಿ ಜಮೀನು ಒಬ್ಬ ನಮ್ಮ ಕೇತಗನಹಳ್ಳಿ ಗ್ರಾಮದ ಒಂದು ಕುಟುಂಬದ ಬಂದು ನನ್ನ ಮುಂದೆ ಪ್ರಶ್ನೆ ಮಾಡಿದ್ರು. ರಾಜಕೀಯದಿಂದ ನಿವೃತ್ತಿ ಹೊಂದಲಿಕ್ಕೆ ತಯಾರಾಗಿದ್ದೇನೆ. ಯಾವುದೇ ರೀತಿಯ ದಬ್ಬಾಳಿಕೆಗಳನ್ನ ಮಾಡಿ ಅಧಿಕಾರ ದುರುಪಯೋಗ ಮಾಡ್ಕೊಂಡು ತಗೊಂಡಂತದ್ದಲ್ಲ. ನಾನಿನ್ನೂ ರಾಜಕಾರಣಕ್ಕೆ ಬಂದಿರಲಿಲ್ಲ, ಆಗಿದ್ದೆ. ಅಲ್ಲಿ ಸಂಪಾದನೆ ಮಾಡಿದಂತ ಹಣದಿಂದ ಇಲ್ಲಿ ಭೂಮಿ ಖರೀದಿ ಮಾಡಿದ್ದೇನೆ. ನೀವೇನ್ ಮಾಡಿದ್ದೀರಿ? ಇದ್ಯಾವುದೋ ಒಂದು ಸ್ಕೂಲ್ ನಡೆಸ್ತಾ ಇದ್ದೀರಲ್ಲ ಇಲ್ಲಿ, ಎಂತದು ಐಕಾನು. ಆ ಭೂಮಿ ಯಾರ್ದು? ಪಾಪ ಅಲ್ಲೆಲ್ಲ ನಮ್ಮ ಎಲ್ಕೆಂಪನಹಳ್ಳಿ ಕೃಷ್ಣ ಒಬ್ಬ ಬಡ ಕುಟುಂಬದ ಬ್ರಾಹ್ಮಣ ಸಮಾಜದ ವ್ಯಕ್ತಿ ಕೃಷ್ಣಮೂರ್ತಿ. ಆ ಕೃಷ್ಣಮೂರ್ತಿ ಪಾಪ ಯಾವ್ದೋ ಒಂದು KSFC ಸಾಲ ತಗೊಂಡಿದ್ರು. KSFC ಸಾಲ ತಗೊಂಡು ತೀರಿಸ್ಲಿಕ್ಕಾಗದೆ ಆ ಭೂಮಿಯನ್ನ KSFC ಅಧಿಕಾರಿಗಳ ಮುಖಾಂತರ ದುರುಪಯೋಗ ಪಡಿಸ್ಕೊಂಡು ಯಾವ ರೀತಿ ಆ ಭೂಮಿಯನ್ನ ಬರ್ಸ್ಕೊಂಡ್ರೆ ಶಿವಕುಮಾರ್ ಅವರೇ, ಇವತ್ತು ಅದ್ಯಾವುದೋ ನಿಮ್ಮ ಅನ್ನಿಸ್ಕೊಂಡು ಮಾತಾಡ್ತಿರಲ್ಲ, ಅದರ ಪಕ್ಕದಲ್ಲಿ ಇನ್ನೊಂದು ಭೂಮಿ, ಯಾವೊಬ್ಬ ಮಿಲಿಟರಿನಲ್ಲಿ ಕೆಲಸ ಮಾಡಿದಂತ ರಾಮಸ್ವಾಮಿ ಮಿಲಿಟರಿಯಿಂದ ಇಲ್ಲಿ ಯಾವುದೋ ಒಂದು 4-5 ಎಕರೆ ಭೂಮಿ ತಗೊಂಡಿದ್ರೆ ಅವರ ಮಗಳನ್ನ ಕಿಡ್ನಾಪ್ ಮಾಡಿ, ಚಿಕ್ಕ ಮಗುನ ಕಿಡ್ನಾಪ್ ಮಾಡಿ ಭೂಮಿ 25 ಲಕ್ಷ ಚೆಕ್ ಕೊಟ್ಟು ಡಿಸಾನರ್ ಆಗಿರೋ ಚೆಕ್ ಇವತ್ತು 40 ಆ ಚೆಕ್ ಹಣ ಏನಾದ್ರೂ ಮತ್ತೆ ದುಡ್ಡು ಕೇಳಲಿಕ್ಕೆ ಮತ್ತೆ ಮಗಳನ್ನ ಕತ್ತರಿಸಾಕ್ಸ್ತೀನಿ ಅಂತ ಹೇಳಿ ಎದುರಿಸಿ ಜೀವನ ಬಂದಂತ ಶಿವಕುಮಾರ್ ನನ್ನನ್ನ ಪ್ರಶ್ನೆ ಮಾಡ್ತೀರಾ? ಪ್ರಶ್ನೆ. ಈಗ ಮಂತ್ರಿಯಾಗಿ, ಈಗ ಉಪಮುಖ್ಯಮಂತ್ರಿಯಾಗಿ ಸದಾಶಿವನಗರದಲ್ಲಿ 3 ಜನ 70 ವರ್ಷದ ತಾಯಂದರು, 3 ಜನ ತಾಯಂದರು, ವಿಧವಾ ತಾಯಂದರು, ಅವರ ಮೇಲೆ ಒತ್ತಡ ಹಾಕಿ ಇವತ್ತು ಉಪಮುಖ್ಯಮಂತ್ರಿಗಳಾದ ನಂತರ ಸದಾಶಿವನಗರದಲ್ಲಿ ಬೆದರಿಕೆ ಹಾಕಿ ನಿಮ್ಮ ಮಗಳ ಹೆಸರಿಗೆ ಸೈಟ್ ಬರ್ಸ್ಕೊಂಡಿದ್ದೀರಲ್ಲ ಸದಾಶಿವನಗರದಲ್ಲಿ, ಆ ಕೆಲಸ ಮಾಡಿದ್ದೇವೆ. ಏನು ನಿನಗೆ ಬಿಚ್ಚಕ್ಕೇನಿದೆ? ಅದೇನೋ ನೆನೆ ಹೇಳ್ಕೊಂಡಿದ್ದೀರಿ. ವಿಜೇಂದ್ರ ಅವ್ರದ್ದು ನಮ್ದು ಏನೋ ಬಿತ್ತರ ಅಂತಲ್ಲ ಬಿಚ್ಚಪ್ಪ. ನಾವು ಬೀದಿಲಿ ನಿಮ್ ಜೊತೆ ಇದ್ದೇವೆ, ಅವರಿರೋದು ಗಾಜಿನ ಮನೆ ಒಳಗೆ. ಅವ್ರು ನನ್ನನ್ನು ಪ್ರಶ್ನೆ ಮಾಡ್ತಾರ, ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಮಧ್ಯಾಹ್ನ ರಾಮನಗರದಲ್ಲಿ ಹೇಳ್ತೀನಿ. ಯಾವ ರಾಮನಗರದಲ್ಲಿ ನನ್ನ ರಾಜಕೀಯ ಪ್ರಾರಂಭ ಮಾಡದೆ.
ನನಗೆ ಈ ಬಿಡದಿ ಒಳಗೊಂಡಂತೆ ಈ ಕನಕಪುರ ಜನತೆ ನನಗೆ ರಾಜಕೀಯ ಜನ್ಮ ಕೊಟ್ಟಿದ್ದೀರಿ. ನಿಮ್ಮ ಕೊಟ್ಟಂತ ರಾಜಕೀಯದ ಒಂದು ನಾನು ಯಾರಿಗಾದ್ರೂ ಒಂದು ತೊಂದರೆ ಕೊಟ್ಟು ಇಲ್ಲ ಕಲ್ಲೊಡೆಯ ಕೆಲಸ ಮಾಡಿ ಬನ್ನಿ ಅಲ್ಲಿ ಮತ್ತಿಕೆರೆ ಚನ್ನಪಟ್ಟಣದ ಹತ್ರ ದಿನ ರಾತ್ರಿ ಎಷ್ಟು ಲೋಡ್ ಕೆರೆನಲ್ಲಿ ವಿದೇಶ ಕಳಿಸಕ್ಕೆ ಇವತ್ತು ಸಹ ಯಾವ ರೀತಿ ನಿಂತಿದ್ದೀರಿ ನಿಮ್ಮ ರಾಮನಗರದ MLA ಮತ್ತು ನೀವಿಬ್ಬರು ಸೇರಿ ಏನ್ ನಡೀತಾ ಇದೆ ಕೋಡಿಹಳ್ಳಿ ಕೇಳೋರು ದಿಕ್ಕಿಲ್ಲ, ಕೇಳೋರು ದಿಕ್ಕಿಲ್ಲ. ಈ ರೀತಿ ನಡೀತಾ ಇದೆ. ನಿಮ್ಮ ಕೆಲಸ ನಾನು ಮಾಡಿದ್ದೇನೆ, ಗೌರವಯುತವಾಗಿ ಕೆಲಸ ಮಾಡ್ತಾ ಇದ್ದೇನೆ. ಬಿಡದಿ ತೋಟದಲ್ಲಿ ಇವತ್ತು ತೆಂಗಿನ ಮರ ಬೆಳೆದಿದ್ದೇನೆ, ಇವತ್ತು ಡ್ರ್ಯಾಗನ್ ಫ್ರೂಟ್ ಹಾಕಿದ್ದೇನೆ, ಪರಂಗಿ ಗಿಡ ಹಾಕಿದ್ದೇನೆ. ಇದು ನಾನು ದಾರಿ. ಯಾವುದೇ ರೀತಿಯಲ್ಲಿ ಇನ್ನೋರು ಕಂಡವರ ಜಮೀನು ಹೊಡಿಲಿಕ್ಕೆ ಹೋಗಿಲ್ಲ. ಮಾಗಡಿ ತಾವರೆಕೆರೆನಲ್ಲಿ ಇವತ್ತು ಯಾವ DLF ನ ಹೆಸರಿನಲ್ಲಿ ಒಂದು ಕಂಪನಿ ಬೇರೆ ಮಾಡ್ಕೊಂಡು ಏನು ನಡೆಸ್ತಾ ಇದ್ರೆ ಆಂಧ್ರ ಪ್ರದೇಶದವ್ರ ಜೊತೆ ಸೇರಿ ಬಿಚ್ಚದಕ್ಕೆ ಹೋದ್ರೆ ಪುಟಗಟ್ಲೆ ಇದ್ದಾವೆ. ಒಂದ್ CBI ಆಗಲ್ಲ, ಒಂದ್ ಇಡಿನಿಂದ ಆಗಲ್ಲ ತನಿಖೆ ಮಾಡ್ಲಿಕ್ಕೆ. ಒಂದು 10 CBI ಸಂಸ್ಥೆಗಳು ಬೇಕು. ನೀವು ಮಾಡ್ಕೊಂಡಿರ್ತಕ್ಕಂಥ ಅಕ್ರಮಗಳನ್ನ ಅದನ್ನ ನಾನು ಯಾತಕ್ಕೆ ಪದ ಇಡ್ತಾ ಇದ್ದೇನೆ. ನನ್ನ ರಾಮನಗರದ ಜನತೆ ನನ್ನನ್ನ ಏನು ಇವತ್ತು ಈ ಮಟ್ಟಕ್ಕೆ ಬೆಳೆಸಿದ ನಮ್ಮ ಜನತೆಗೆ ಯಾವುದೇ ರೀತಿಯ ದ್ರೋಹವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ. ನಾನು ಆ ರೀತಿ ದ್ರೋಹದ ಕೆಲಸವನ್ನ ಮಾಡಿದ್ರೆ ಗೌರವಾನ್ವಿತ ಮೋದಿ ಅವರು ಇವತ್ತು ನನಗೆ ಇಂಥ ಒಂದು ಜವಾಬ್ದಾರಿಯನ್ನ ಯಾವ ಕಾರಣಕ್ಕೂ ಕೊಡ್ತಾ ಇರಲಿಲ್ಲ. ನಾವು ಯಾವ ರೀತಿ ಬಂದಿದ್ದೇವೆ ನರೇಂದ್ರ ಮೋದಿ ಅವರಿಗೆ ಗೊತ್ತು. ಇವತ್ತು ನರೇಂದ್ರ ಮೋದಿ ಅವರು ನನಗೆ ಇವತ್ತು ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥದ್ದು ಶಿವಕುಮಾರ್ ಅವರೇ, ಪಾಪ ಹೇಳ್ತಾ ಇದ್ದೀರಲ್ಲ, ಅದೇನೋ ನನ್ನೇನೋ ಹೇಳಿದ್ದೀರಿ, ನನ್ನ ಪ್ಯಾಂಟು ಶರ್ಟು ಎಲ್ಲ ತೆಗೆದು ಜೈಲಿಗೆ ಕಳಿಸ್ತೀರಾ, ತಯಾರಾಗಿದ್ದೀರಿ ಜೈಲಿಗೆ ಕಳಿಸಿ ಅಂತ ಹೇಳ್ತಾ ಇದ್ದೀರಿ. ಏನಾದ್ರು ನಿಮ್ಮ ಗುರುಗಳು ಯಾವಾಗಲೂ ನಮ್ಮ ನಡುಕೆರೆಯ ಅಜ್ಜಯ್ಯನವ್ರು ಏನಾದ್ರು ಹೇಳಿದ್ದಾರೆ ಈಗಾಗಲೇ, ಇಲ್ಲ ತಯಾರಾಗು, ಕೊನೆಯ ಹಂತಕ್ಕೆ ಬಂದಿದ್ದೀಯಾ. ಇವತ್ತು ನಾನು ಅಜ್ಜಯ್ಯನವ್ರು ಏನಾದ್ರು ಹೇಳಿದ್ರು ಗೊತ್ತಿಲ್ಲ ನನ್ಗೆ, ಯಾಕೆಂದ್ರೆ ಅವ್ರ ಬಗ್ಗೆ ನಾನು ಲಘುವಾಗಿ ಮಾತಾಡೋದು. ನಾವು ದೇವರನ್ನ ನಂಬಿ ಬಂದಿರತಕ್ಕಂಥವ್ರು, ಗುರುಗಳನ್ನ ನಂಬಿ ಬಂದಿರತಕ್ಕಂಥವ್ರು. ಶಿವಕುಮಾರ್ ಅವರೇ, ಆ ಅಜ್ಜಯ್ಯನವ್ರ ಬಗ್ಗೆ ನಿಮಗೆ ಭಕ್ತಿ ಗೌರವ ಇದ್ರೆ ಮಾಡಿ ಪ್ರಮಾಣ ನಾವು ನೋಡೋಣ. ನಾನು ಪ್ರಮಾಣ ಮಾಡ್ಲಿಕ್ಕೆ ತಯಾರಾಗಿದ್ದೇನೆ. ಅಜ್ಜಯ್ಯನವರ ಹೆಸರಿನಲ್ಲಿ ಪ್ರಮಾಣ ಮಾಡಿ ನೀವೇನೇನು ಮಾಡಿದ್ದೀರಿ? ಹರಿಶ್ಚಂದ್ರರ ಪ್ರಾಮಾಣಿಕವಾಗಿ ಬಂದವರ ನೀವು. ಕನಕಪುರದಲ್ಲಿ ಎಷ್ಟು ಕುಟುಂಬ ಹಾಳು ಮಾಡಿದ್ರಿ ಆ ಕಲ್ಲೊಡಲಿಕ್ಕೆ, ಎಷ್ಟು ಕುಟುಂಬಗಳ ಜೀವ ನಿಮ್ಮಿಂದ ನಾವು ನೈತಿಕತೆ ಕಲಿಬೇಕು. ಇದನ್ನ ಅದಕ್ಕೆ ಹೇಳಿದ್ದು, ಅಜ್ಜಯ್ಯನವ್ರ ಶಾಪು ಪ್ರಾರಂಭ ಆಗಿದೆ. ಇನ್ನು ಮುಂದೆ ಅಜ್ಜಯ್ಯನವರು ರಕ್ಷಣೆ ಕೊಡಲ್ಲ ಅವರಿಗೆ. ಅದನ್ನ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ರಾಮನಗರದಲ್ಲಿ ಇನ್ನೂ ಕೆಲವು ವಿಷಯಗಳು ಉತ್ತರ ಕೇಳಿದ್ದಾರೆ, ಉತ್ತರ ಕೊಡೋಣ. ಇವತ್ತು ನಾನು ಯಾವುದೇ ರೀತಿಯ ಅಧಿಕಾರ ಬಿಜೆಪಿಯಲ್ಲಿ ಯಡಿಯೂರಪ್ಪನವರು ನಾವು ಸರ್ಕಾರ ಮಾಡಿದಾಗಲಾಗಲಿ ಯಡಿಯೂರಪ್ಪನವರು ನನಗೆ ಕೊಟ್ಟಂತ ಶಕ್ತಿ, ನಾನು ಅವರಿಗೆ ದ್ರೋಹ ಮಾಡಲಿಲ್ಲ. ಕೆಲವು ರಾಜಕೀಯದ ಬೆಳವಣಿಗೆಯಲ್ಲಿ ಕೆಲವರು ಮಾಡಿದಂಥದ್ದು, ನನ್ನಿಂದ ಯಾವುದೇ ಕಾರಣಕ್ಕೂ ಯಡಿಯೂರಪ್ಪನವರಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸ ಆ ಸಂದರ್ಭದಲ್ಲಿ ಮಾಡಿಲ್ಲ. ಇವತ್ತು ಬಹಳ ಪ್ರಾಮಾಣಿಕವಾಗಿ ನನ್ನನ್ನ ಬೆಳೆಸಿರ್ತಕ್ಕಂಥ ಈ ಭೂಮಿನಲ್ಲಿ ಹೇಳ್ತಾ ಇದ್ದೇನೆ, ಬದುಕ್ತಕ್ಕಂಥ ಈ ಭೂಮಿಯಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೇನೆ. ನಾನು ಅವ್ರಿಗೆ ಅಧಿಕಾರ ಕೊಡಬೇಕು ಅಂತ ಇದ್ದವರು. ಯಾವ್ಯಾವ ತರ ರಾಜಕಾರಣ ಆಯ್ತು ಅದೆಲ್ಲ ಹಳೆಯ ಇತಿಹಾಸ ಇದೆ. ಮುಂದೆ ಬರೆಯೋರು ಬರೀತಾರೆ ಅದನ್ನ. ಇವತ್ತು ನಾನೇನಾದರೂ ಕುಮಾರಸ್ವಾಮಿ ಅಂತಕ್ಕಂಥದ್ದು ಈ ನಾಡಿನ ಜನತೆಗೆ ಪರಿಚಯ ಆಗಿದ್ರೆ, ಒಂದು ನನ್ನ ರಾಮನಗರದ ಜನತೆಯ ಒಂದು ಶ್ರಮ, ನನಗೆ ಮಾಡಿದಂತ ಆಶೀರ್ವಾದ. ಎರಡು, ಯಡಿಯೂರಪ್ಪನವರ ಜೊತೆಯಲ್ಲಿ ನಾನು ಸರ್ಕಾರ ಮಾಡಿ ಉತ್ತಮವಾದಂತಹ ಆಡಳಿತವನ್ನ ಆ ಸಂದರ್ಭದಲ್ಲಿ ನಾಡಿಗೆ ಕೊಟ್ಟಿದ್ದೇವೆ. ಇವತ್ತು ಈ ಶಕ್ತಿಯನ್ನು ಬೆಳೆಸಿರ್ತಕ್ಕಂಥವ್ರು ಬಿಜೆಪಿ ಮತ್ತು ಜೆಡಿಎಸ್ನ ಎರಡು ಕಾರ್ಯಕರ್ತರುಗಳು ಅಂತಕ್ಕಂಥದ್ದನ್ನ ನಾನು ಮರೀಲಿಕ್ಕೆ ಸಿದ್ಧ ಇಲ್ಲ. ಅದಕ್ಕೆ ನಿನ್ನೆ ಹೇಳಿದ್ದೇನೆ, ಬಿಜೆಪಿ ಮತ್ತು ಜೆಡಿಎಸ್ನ ಹೊಂದಾಣಿಕೆ, ಬಿಜೆಪಿ ಮತ್ತು ಜೆಡಿಎಸ್ನ ಹೊಂದಾಣಿಕೆ ಕಾಂಗ್ರೆಸ್ ನಾಯಕರುಗಳನ್ನು ನಿದ್ದೆಗೆಡಿಸಿದೆ. ಅವ್ರು ನಿದ್ದೆ ಮಾಡ್ತಕ್ಕಂಥ ಪರಿಸ್ಥಿತಿ ಉಳಿದಿಲ್ಲ. ಇವತ್ತು ಯಾರ್ಯಾರು ಮುಂದೆ ಏನೇನ್ ಆಗ್ತೀವಿ ಅಂತಕ್ಕಂಥ ಇವತ್ತು ಗಾಬರಿಯಲ್ಲಿ ಏನಿದ್ದೀರಿ, ನಿಮ್ಮ ಹೇಳಿಕೆಗಳನ್ನ ಗಮನಿಸ್ತಾ ಇದ್ದೇನೆ. ಎಷ್ಟೆಷ್ಟು ಜನ ಇವತ್ತು ಸಿದ್ದರಾಮಯ್ಯನವ್ರನ್ನ ನೀವು ಇವತ್ತು ವಹಿಸ್ಕೊಂಡು ಮಾತಾಡಬೇಕಾದ ಪರಿಸ್ಥಿತಿಯಲ್ಲಿ ಇದ್ದೀರಿ. ಸಿದ್ದರಾಮಯ್ಯನವರಿಗೆ ಹೇಳ್ತೀನಿ, ನನ್ನ ಮೇಲೆ ಒಂದು ಅಪಾಂತ ಬಂದಾಗ ನಾನು ಯಡಿಯೂರಪ್ಪನವರು ಸರ್ಕಾರ ರಚನೆ ಮಾಡಿದ್ದಾಗ ನಾನು ಹೇಳಿದೆ ವಿಧಾನಸಭೆ ಕಲಾಪದಲ್ಲಿ, ನನ್ನ 124 ಶಾಸಕರುಗಳನ್ನ ರಕ್ಷಣೆ ಪಡ್ಕೊಂಡು ನನ್ನ ಮೇಲೆ ಬಂದಿರತಕ್ಕಂಥ ಆಪಾದನೆಯನ್ನ ಇವತ್ತು ರಕ್ಷಣೆ ಪಡೀಲಿಕ್ಕೆ ಹೋಗೋದಿಲ್ಲ, ಏಕಾಂಗಿಯಾಗಿ ಎದುರಿಸಲಿಕ್ಕೆ ಸಿದ್ಧ ಇದ್ದೇನೆ, ಸಿದ್ಧ ಆಗಿ ಅಂತಕ್ಕಂಥದ್ದನ್ನ ಕಾಂಗ್ರೆಸ್ ನಾಯಕರಿಗೆ ಹೇಳಿದೆ. ಇವತ್ತು ನೀವೇನ್ ಮಾಡ್ತಾ ಇದ್ದೀರಿ? ನಿಮ್ಮ ತಪ್ಪುಗಳನ್ನ ಮುಚ್ಕೊಳ್ಳಿಕ್ಕೆ ನಿಮ್ಮ ನಾಯಕರನ್ನ ಮುಂದೆ ಬಿಟ್ಕೊಂಡು ಹೊರಟಿದ್ದೀರಿ. ನಿಮಗೂ ನಮಗೂ ಇರ್ತಕ್ಕಂಥ ವ್ಯತ್ಯಾಸ ಇದು ಅಂತ ನನ್ನ ಬಿಜೆಪಿಯ ಜೆಡಿಎಸ್ ಕಾರ್ಯಕರ್ತ ಬಂಧುಗಳು ಈ ರಾಜ್ಯದಲ್ಲಿ ಒಂದು ಮನವಿ ಮಾಡ್ತೇನೆ. ಯಾರು ಮುಖ್ಯಮಂತ್ರಿ ಆಗಬೇಕು ಮುಖ್ಯ ಅಲ್ಲ ನನಗೆ. ಈಗಾಗಲೇ 2 ಬಾರಿ ಈ ರಾಜ್ಯದಲ್ಲಿ ನಿಮ್ಮ ಆಶೀರ್ವಾದದಲ್ಲಿ ಮುಖ್ಯಮಂತ್ರಿ ಆಗಿದ್ದೇನೆ. ನನಗೆ ಈ ರಾಜ್ಯಕ್ಕೆ ಒಳ್ಳೇದಾಗಬೇಕು, ಈ ರಾಜ್ಯದ ಜನತೆಯ ಬದುಕನ್ನು ಸರಿಪಡಿಸಬೇಕು. ಆ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ಒಂದು ಸಮ್ಮಿಶ್ರ ಸರ್ಕಾರವನ್ನು ತರತಕ್ಕಂಥ ನಿಟ್ಟಿನಲ್ಲಿ ನಾನು ನಿಮ್ಮಗಳಿಗೋಸ್ಕರವಾಗಿ ಮೀಸಲಿಟ್ಟಿದ್ದೇನೆ. ಕಾಂಗ್ರೆಸ್ ನಾಯಕರ ಜೊತೆಯಲ್ಲಿ 14 ತಿಂಗಳ ಆಡಳಿತ ಆ 14 ತಿಂಗಳ ಆಡಳಿತ ಹೆಂಗ್ ನಡೆಸಿದೆ ಅಂತಕ್ಕಂಥದ್ದು ಅನುಭವಿಸಿದ್ದೇನೆ. ಆದ್ರಿಂದ ಕಾಂಗ್ರೆಸ್ನ ನನ್ನ ಜೀವನದಲ್ಲಿ ಅವ್ರ ಹತ್ರಕ್ಕೆ ಹೋಗ್ತಕ್ಕಂಥ ಪ್ರಶ್ನೆ ಅವತ್ತೂ ಇರಲಿಲ್ಲ, ಇವತ್ತೂ ಇಲ್ಲ. ನಾನೇ ನಿಮ್ಮ ಮುಂದೆ ಅರ್ಜಿ ಹಾಕಿರ್ಲಿಲ್ಲ ಮುಖ್ಯಮಂತ್ರಿ ಮಾಡಿ ಅಂತ. ಬಂದು ಹೋಗಾರ್ಕೊಂಡು ಮುಖ್ಯಮಂತ್ರಿ ಮಾಡಿದ್ರಿ. ಆದ್ರೆ ನಾನು ದುಡ್ಡು ಹೊಡೆಯೋ ಕೆಲಸ ಮಾಡಲಿಲ್ಲ ಶಿವಕುಮಾರ್. ನಾನು ಅವತ್ತು ರೈತರ ಸಾಲ 25,000 ಕೋಟಿ ರೈತರ ಸಾಲ ಮನ್ನಾ ಮಾಡ್ತಕ್ಕಂಥದ್ರ ಮುಖಾಂತರ ನನ್ನ ರೈತರನ್ನ ಉಳಿಸ್ತಕ್ಕಂಥ ಕೆಲಸ ಮಾಡಿ ಬಂದಿದ್ದೇನೆ. ಅದರಿಂದ ನಿಮಗೆ ಯಾವ ನೈತಿಕತೆ ಇಲ್ಲ. ಈ ನಾಡಿನಲ್ಲಿ ಒಂದು ಜನಪರವಾದಂತ ಸರ್ಕಾರ, ಈ ನಾಡಿನ ಪ್ರತಿ ಬಡ ಕುಟುಂಬಗಳ ಬದುಕು ಜಾತಿಗಿಂತ ಹೆಚ್ಚಾಗಿ ಪ್ರತಿ ಕುಟುಂಬಗಳ ನೆಮ್ಮದಿಯ ಬದುಕನ್ನ ತರ್ತಕ್ಕಂಥ ಸರ್ಕಾರವನ್ನ ನರೇಂದ್ರ ಮೋದಿ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಈ ಒಂದು ರಾಜ್ಯದಲ್ಲಿ ತರಬೇಕು ಅಂತ ನಾನು, ವಿಜಯೇಂದ್ರ ಅವರು, ನಿಖಿಲ್ ಕುಮಾರಸ್ವಾಮಿ ಅವರು, ಇಲ್ಲಿ ನಮ್ಮ ಎಲ್ಲ ಶಾಸಕ ಮಿತ್ರರಿದ್ದಾರೆ, ಡಾಕ್ಟರ್ ಮಂಜುನಾಥ್ ಅವರು ಇದೀಗ ತಾನೇ ಬಂದರು. ಪಾಪ ಹೇಳಿದ್ರು ಮಂಜುನಾಥ್ ಅವರ ಬಗ್ಗೆ. ಮಂಜುನಾಥ್ ಅವರು ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರವನ್ನ ಪರಿಚಯ ಮಾಡ್ಕೊಳ್ಳೋದ್ರೊಳಗೆ ಆಯುಷ್ ಮುಗಿದೋಗ್ಬಿಡ್ತದೆ ಅಂತ ಹೇಳಿದ್ರು ಪಾಪ ನಮ್ಮ ಸ್ನೇಹಿತರು. ಮಂಜುನಾಥ್ ಅವರು ಡಾಕ್ಟರ್ ಕೆಲಸ ಮಾಡಿರೋದಷ್ಟೇ ಅಲ್ಲ, ಅವ್ರಿಗೂ ರಾಜಕೀಯ ಅವರ ರಕ್ತದಲ್ಲಿ ಹರಿತಾ ಇದೆ, ಅವರಲ್ಲೂ ರಾಜಕೀಯ ರಕ್ತ ಹರಿತಾ ಇದೆ. ಆದರೆ ನಾವು ನಿನ್ನೆ ದಿನ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲೆಯ ಅಧಿಕಾರಿಗಳಿಗೆ ಒಂದು ಮಾತು ಹೇಳ್ತೇನೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಜನತೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ತಿರಸ್ಕಾರ ಮಾಡಿದ್ದಾರೆ. ಅಂತ ಅಭ್ಯರ್ಥಿ, ಸೋತಿರ್ತಕ್ಕಂಥ ಅಭ್ಯರ್ಥಿಯನ್ನ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕೂರಿಸ್ಕೊಂಡು ಏನೇನು ರಾಜಕೀಯ ಮಾಡ್ತಾ ಇದ್ದೀರಿ? ಅಧಿಕಾರಿಗಳಿಗೆ ಸೂಚನೆ ಕೊಡ್ತಾರೆ, ಬಹಳ ದಿವಸ ಇಲ್ಲ, ಕಾನೂನು ಬಾಹಿರವಾಗಿರ್ತಕ್ಕಂಥ ಚಟುವಟಿಕೆಗಳನ್ನ ಈಗಲೂ ಮುಂದುವರಿಸಿದ್ರೆ ಅಧಿಕಾರಿಗಳು ಬೆಲೆ ತೆರಬೇಕಾಗ್ತದೆ ಅಂತಕ್ಕಂಥದ್ದನ್ನ ಈ ಜಿಲ್ಲಾಧಿಕಾರಿ ಏನು ಬಂದಿದ್ದೀರಿ, ಬಂದು ಇನ್ನೂ ಒಂದ್ ತಿಂಗಳಾಗಿಲ್ಲ, ಎಚ್ಚರಿಕೆಯಿಂದ ಇರಿ. ನಿನ್ನೆ ಯಾವ್ಯಾವ ಅಧಿಕಾರಿಗಳನ್ನ ಕೂರಿಸ್ಕೊಂಡು ಸೋತಿರ್ತಕ್ಕಂಥ ಲೋಕಸಭಾ ಅಭ್ಯರ್ಥಿ ಜೊತೆನಲ್ಲಿ ಏನೇ ನಡೆಸ್ಕೊಂಡು ಕೂತಿದ್ದೀರಿ ಬಾಗಿಲಾಕೊಂಡು? ಬಗರುಕುಂ ಅಧ್ಯಕ್ಷರಾಗಿ ಜನತೆಗೆ ಸೈಟ್ ಕೊಡಿಸ್ತೀವಿ ಅಂತ ಅವರ ಹೆಸರಿನಲ್ಲಿ ಲೂಟಿ ಹೊಡೆಯಕ ಬಗರುಕುಂ ಅಧ್ಯಕ್ಷರು ನಾನ್ ಕಾಣದೇ ಇರೋದ. ಆದ್ರಿಂದ ಇವೆಲ್ಲ ನೋಡ್ತಾ ಇದ್ದೀನಿ. ಎಲ್ಲಿದ್ರು ನಮಗೆ ಮಾಹಿತಿ ಕೊಡ್ತಕ್ಕಂಥ ಅಧಿಕಾರಿಗಳು ಇನ್ನೂ ಕೆಲವರು ಇದ್ದಾರೆ, ಒಳ್ಳೆ ವ್ಯಕ್ತಿ ಚರ್ಚೆ ಮಾಡ್ತಾರೆ. ಇವತ್ತು ಅಲ್ಲಿ ಕಲಬುರಗಿನಲ್ಲಿ ಟಿವಿ ನೋಡಿ ಆ ಹೆಣ್ಣು ಮಗಳು ಬಹುಶಃ 27-28 ವರ್ಷ ಇರ್ಬೋದು, ಗರ್ಭಿಣಿ ಹೆಣ್ಣು ಮಗಳು. ಆ ಹೆಣ್ಣು ಮಗಳು ಇವತ್ತು ಕಣ್ಣಲ್ಲಿ ನೀರಾಕಿ ಯಾವೊಂದು ನೋವಿನಲ್ಲಿದ್ದಾಳೆ. ನಿಮ್ಗೆ ಏನಾದ್ರೂ ಕನಿಕರ ಇದೆಯಾ, ಮನುಷ್ಯತ್ವ ಇದೆಯಾ? ಈ ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೀನಿ. ಆ ಕುಟುಂಬ ಇವತ್ತು ಒಬ್ಬ ಕೂಲಿ ಕಾರ್ಮಿಕನ ಮಗ ಇವತ್ತೇನೋ ಒಂದು ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡ್ತಕ್ಕಂಥವನ್ನ ಇವತ್ತು ಮಾನಸಿಕವಾಗಿ ಹಿಂಸೆ ಕೊಟ್ಟು 20 ಲಕ್ಷ ರೂಪಾಯಿಗಳ ಲಂಚವನ್ನೂ ಪಡೆದು ಮತ್ತೆ ಪೋಸ್ಟಿಂಗ್ ಕೊಡದೆ ಆ ವ್ಯಕ್ತಿಯ ಮರಣಕ್ಕೆ ಕಾರಣರಾಗಿರ್ತಕ್ಕಂಥ ಪರಮೇಶ್ವರ್, ಇವತ್ತು ಯಾವ ದಲಿತರನ್ನ ಇವತ್ತು ನೀವು ರೆಪ್ರೆಸೆಂಟ್ ಮಾಡ್ತಾ ಇದ್ದೀರಿ? ನಿಮ್ ಯೋಗ್ಯತೆಗೆ ಒಬ್ಬ ಗೃಹ ಸಚಿವರಾಗಿ ನಿಮ್ಮ ಇಲಾಖೆಯ ಒಬ್ಬ ದಲಿತ ಅಧಿಕಾರಿಯನ್ನು ರಕ್ಷಣೆ ಮಾಡ್ಲಿಕ್ಕಾಗದೇ ಇದ್ದವರು ಈ ರಾಜ್ಯದ ಜನತೆಯ ಯಾವ ರಕ್ಷಣೆಯನ್ನ ನಿಮ್ ಕೈಯಲ್ಲಿ ಮಾಡ್ಲಿಕ್ಕೆ ಸಾಧ್ಯ? ಇದನ್ನ ನಾನು ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೀನಿ. ಮುಂದಿನ 8 ದಿನಗಳ ಕಾಲ ಮೈಸೂರು ನಗರಕ್ಕೆ ಹೋಗಬೇಕಾಗಿದೆ. ಪಾಪ ಜನಾಂದೋಲನದ ಕಾರ್ಯಕ್ರಮ ಮುಖಾಂತರ ಕಾಂಗ್ರೆಸ್ ನಾಯಕರೇನು ಹೊರಟಿದ್ದೀರಿ, ನಮಗೆ ವ್ಯವಸ್ಥೆಗಳನ್ನು ಮಾಡಿ ಮುಂದೇನು ಹೋಗ್ತಾ ಇದ್ದೀರಿ. ನಿಮ್ಮ ಪಾದಯಾತ್ರೆ ಜನತೆ ಅದಕ್ಕೆ ಉತ್ತರ ಕೊಡ್ತಾರೆ, ನಾನು ಉತ್ತರ ಕೊಡಬೇಕಾಗಿಲ್ಲ. ಎಲ್ಲ ನನ್ನ ಕಾರ್ಯಕರ್ತರಿಗೆ ಗೌರವಪೂರ್ವಕವಾದ ವಂದನೆಗಳು.
ನಮ್ಮ ಪಾದಯಾತ್ರೆ ಯಶಸ್ವಿ ಆಗಲಿ. ಕೇಂದ್ರದಿಂದ ಭಾರತೀಯ ಜನತಾ ಪಾರ್ಟಿಯ ನಮ್ಮ ರಾಜ್ಯದ ಸಹ ಪ್ರಭಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸುಧಾಕರ್ ರೆಡ್ಡಿ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೇನೆ. ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಲೆಹರ್ ಸಿಂಗ್ ಅವರು ಕೂಡ ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿ ರೇಣುಕಾಚಾರ್ಯ ಅವರು, ಅದೇ ರೀತಿ ಹರ್ತಾಲ್ ಹಾಲಪ್ಪನವರು, ನಮ್ಮ ಜೆಡಿಎಸ್ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಬಂದಿದ್ದಾರೆ. ನಮ್ಮ ಎಲ್ಲ ಶಾಸಕರು ಮತ್ತು ಎಲ್ಲರೂ ಕೂಡ ಬಂದ, ಅದೇ ರೀತಿ ಹರೀಶ್ ಗೌಡರು ಹುಣಸೂರು ಕ್ಷೇತ್ರದ ಶಾಸಕರು ಜೆಡಿಎಸ್ ಅವರು ಕೂಡ ಬಂದಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಹೊರಡೋಣಪ್ಪ, ತಡ ಆಗಿದೆ, ದಯವಿಟ್ಟು ಎಲ್ಲ ಹೆಜ್ಜೆ ಹಾಕ್ಬೇಕು, ದಯವಿಟ್ಟು ಬನ್ನಿ ಎಲ್ಲ. ನಮಸ್ಕಾರ. ನಮ್ಮ ಡಾಕ್ಟರ್ ಮಂಜುನಾಥ್ ಅವರು ಕೂಡ ಬಂದಿದ್ದಾರೆ, ಸಂಸದರು.
ಒಂದೇ ನಿಮಿಷ ದಯವಿಟ್ಟು ಕ್ಷಮಿಸಬೇಕು. ನಾನು ಮಾಧ್ಯಮ ಬೊಮ್ಮನಹಳ್ಳಿ ಮತ್ತು ಬೆಂಗಳೂರು ದಕ್ಷಿಣ ಕ್ಷೇತ್ರದ ಕಾರ್ಯಕರ್ತರಿಗೆ ಒಂದು thanks ಹೇಳೋದು ಮರೆತುಬಿಟ್ಟೆ. ಇವತ್ತು ಕೃಷ್ಣಪ್ಪನವರು ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ನಮ್ಮ ಆತ್ಮೀಯ ಸ್ನೇಹಿತರು ಬೊಮ್ಮನಹಳ್ಳಿ ಸತೀಶ್ ರೆಡ್ಡಿ ಅವರು ಇವತ್ತಿನ ಕಾರ್ಯಕ್ರಮದ ಮುಖಂಡತ್ವವನ್ನ ಅವರಿಬ್ಬರು ವಹಿಸಿದ್ದಾರೆ. ಆಮೇಲೆ ಉತ್ತರ ಕರ್ನಾಟಕದಿಂದ ಉತ್ತರ ಕನ್ನಡ ಜಿಲ್ಲೆಯ ಬಿಜೆಪಿಯ ನಮ್ಮ ತಂಗಿ ಎಲ್ಲ ಇದಾರಲ್ಲ, ನಮ್ಮ ಕಾರವಾರದ ಕನ್ನಡದಿಂದಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಏನ್ ಬಂದಿದ್ದೀರಿ. ಇವತ್ತು ಬಿಜೆಪಿಯ ಇಡೀ ರಾಜ್ಯದ 30 ಜಿಲ್ಲೆಯಿಂದ 31 ಜಿಲ್ಲೆಯಿಂದ ಪ್ರತಿದಿನ ಏನೋ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಿ. ಅದರ ಜೊತೆಗೆ ನಮ್ಮ ಮಾಗಡಿ ಕ್ಷೇತ್ರದ ಬಿಡದಿ ಭಾಗದ ನಮ್ಮ ಕಾರ್ಯಕರ್ತ ಬಂಧುಗಳು, ಮಾಗಡಿ ತಾಲೂಕಿನಿಂದಲೂ ಸಹ ನಮ್ಮ ಪಕ್ಷದ ಕಾರ್ಯಕರ್ತರು ನೀವು ಸಹ ಏನಿದ್ದೀರಿ, ಎಲ್ಲರೂ ಮಂಜಣ್ಣ ಅವರ ನೇತೃತ್ವದಲ್ಲಿ ಇವತ್ತೇನು ಬಂದಿದ್ದೀರಿ. ಡಾಕ್ಟರ್ ಮಂಜಣ್ಣ ಅವ್ರು ಮಾತಾಡ್ಬೇಕಾ? ಎಲ್ಲ ಲೇಟ್ ಆಯ್ತು, ಲೇಟ್ ಆಯ್ತು. ಅಲ್ಲಿ ರಾಮನಗರದಲ್ಲಿ ಮಾತಾಡ್ತಾರೆ, ಅದೇ ಮುಂದೆ ಜನ ಹೋಗ್ತಾರೆ. ಒಂದು ನಮಸ್ಕಾರ. ಆಯ್ತು ಆಯ್ತು ಆಯ್ತಣ್ಣ, ಎಲ್ಲರಿಗೂ ವಿಶೇಷವಾಗಿ ಅಭಿನಂದನೆಗಳಣ್ಣ.
ಎಲ್ರಿಗೂ ಇವತ್ತು ಏನೋ ತಮ್ಮೆಲ್ಲರ ಉತ್ಸಾಹ ಹುರುಪನ್ನ ನೋಡಿದ್ರೆ ಇದು.
ನಿಜವಾಗ್ಲೂ ಮುಂದೆ ನಮ್ಮ ಜೆಡಿಎಸ್ ಸರ್ಕಾರ ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕೆಂದ್ರೆ ಕೆಲವರು ಬಹಳ ಬಹಳ ಬುದ್ಧಿವಂತರು ಅಂತ ಅನ್ಕೊಂಡಿದ್ದಾರೆ. ನೋಡ್ಬೋದು ನೀವು, ತಪ್ಪು ಮಾಡಿದವರು ಎಷ್ಟೋ ಸರಿ ಅವರೇ ಹೋಗಿ ಪೊಲೀಸ್ ಸ್ಟೇಷನ್ಗೆ ಅವರೇ ಮೊದಲು ಕಂಪ್ಲೇಂಟ್ ಕೊಟ್ಕೊಂತಾರೆ. ಆ ರೀತಿಯ ವ್ಯವಸ್ಥೆ ಇದೆ. ಇವತ್ತು ಸಮಯ ಮತ್ತು ಪರಿಸ್ಥಿತಿ ಬದಲಾವಣೆ ಆಗ್ತಾ ಇದೆ. ಯಾರು ಶಕ್ತಿಶಾಲಿ ಅಂತ ಇದ್ದಾರೋ ಸಮಯ ಶಕ್ತಿಶಾಲಿಗಿಂತ ಇದಾಗುತ್ತೆ. ಇವತ್ತು ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಿರೋದು ಮಹಾ ಅಪರಾಧ ಅಂತ ಹೇಳ್ಬೇಕಾಗುತ್ತೆ. ಯಾಕೆಂದ್ರೆ ಕೇವಲ ಜಿಲ್ಲೆಯ ಹೆಸರನ್ನ ಬದಲಾಯಿಸ್ಬಿಟ್ರೆ ಅಭಿವೃದ್ಧಿ ಆಗೋದಿಲ್ಲ. ರಾಮನಗರನೇ ಬ್ರ್ಯಾಂಡ್ ರಾಮನಗರ ಮಾಡಬೇಕಾಗಿತ್ತು. ಇವತ್ತು ಬ್ರ್ಯಾಂಡ್ ಬೆಂಗಳೂರು ಏನಾಗಿದೆ ಅಂದ್ರೆ ಅಲ್ಲೇ ಡೆಂಗು ಸಮಸ್ಯೆ ಇದೆ, ಅಲ್ಲೇ ನೀರಿನ ಸಮಸ್ಯೆ ಇದೆ, ಅಲ್ಲೇ. ಹೀಗಾಗಿ ಇವತ್ತು ನರೇಂದ್ರ ಮೋದಿ ಸರ್ಕಾರ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬಂದಿದೆ. ಇವತ್ತು ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮತ್ತು ಎಲ್ಲರೂ ಕೂಡ ಇವತ್ತು ಕುಮಾರಸ್ವಾಮಿ ಅವರು ಮತ್ತು ಎಲ್ಲ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಇವತ್ತು ಎಲ್ರಿಗೂ ಆಗ್ಲೇ ಗೊತ್ತಾಗಿದೆ. ಹೇಳೋದೇ ಆದ್ರೆ ನಾನು ರಾಮನಗರ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದಂತ ಸಂದರ್ಭದಲ್ಲಿ ಇವಾಗ ಶಾಲೆಗಳಲ್ಲಿ ಶಿಕ್ಷಕರಿಲ್ಲ, ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲ. ಇವತ್ತು ಕುಮಾರಸ್ವಾಮಿ ಅವರು ಮತ್ತು ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇವಾಗ ಸಾಗ್ತಾ ಇದೆ. ಇದಕ್ಕೆ ನಿಜವಾಗ್ಲೂ ಅಂತಿಮವಾಗಿ ಈ ಜಯ ನಾವು ಏನ್ ಅನ್ಕೊಂಡಿದೀವಿ ಅದಕ್ಕೆ ಇನ್ನ 5-6 ದಿನದಲ್ಲಿ ಇದಕ್ಕೆ ಒಂದು ಮುಕ್ತಿ ಆಗುತ್ತೆ, ಇದಕ್ಕೆ ಜಯ ಸಿಗುತ್ತೆ ಅನ್ನುವ ವಿಶ್ವಾಸದಿಂದ ಮುಂದೆ ಹೋಗೋಣ.
ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ವೆಂಕಟಣ್ಣವ್ರಿಗೆ, ಕುಮಾರಣ್ಣ ಅವ್ರಿಗೆ, ಡಾಕ್ಟರ್ ಮಂಜುನಾಥ್ ಅವ್ರಿಗೆ.
ಎಲ್ಲ ಕಾರ್ಯಕರ್ತರು ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಸರ್ಕಾರನೇ scam, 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 Congress scam, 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 ಎಲ್ಲಿ ನೋಡಿದ್ರು scam, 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 ಎಲ್ಲೇ ಹೋದ್ರು ಸ್ಕ್ಯಾಮ್.
ಅಯ್ಯೋ ಜಾರಿ ಬಿದ್ದ ಭ್ರಷ್ಟರ ವಿರುದ್ಧ ಎನ್ಡಿಎ ಯುದ್ಧ.
ಬನ್ನಿರಣ್ಣ ಬನ್ನಿರೆಲ್ಲ ಪಾದಯಾತ್ರೆಗೆ, ಬೆಂಗಳೂರಿನಿಂದ ಹೊರಟು ಮೈಸೂರಿಗೆ.
ಬನ್ನಿರಣ್ಣ ಬನ್ನಿರೆಲ್ಲ ಪಾದಯಾತ್ರೆಗೆ, ಬೆಂಗಳೂರಿನಿಂದ ಹೊರಟು ಮೈಸೂರಿಗೆ.
ಏ ಬನ್ನಿರಣ್ಣ ಬನ್ನಿರೆಲ್ಲ ಪಾದಯಾತ್ರೆಗೆ, ಬೆಂಗಳೂರಿನಿಂದ ಹೊರಟು ಮೈಸೂರಿಗೆ.
ಬನ್ನಿರಕ್ಕ ಎನ್ಡಿಎ ಪಾದಯಾತ್ರೆಗೆ, ಭ್ರಷ್ಟರನ್ನು ಓಡಿಸುವ ಸ್ವಚ್ಛ ಯಾತ್ರೆಗೆ.
ಏನಿದು ಮೂಡ, ವಾಲ್ಮೀಕಿ ನಿಗಮ, ಗ್ಯಾರಂಟಿ ಸ್ಕೀಮು, ಸಿಎಂ ನೇಮು, ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಬೀಗುತ್ತಿದ್ದರು, ಮೈ ತುಂಬ ಮಸಿಯನ್ನು ಸುರಿದುಕೊಂಡರು.
ಸ್ಕ್ಯಾಮಿದು ನೋಡ, ಪಂಗನಾಮ, ಅಯ್ಯೋ ಬರೀ ಗೇಮು, ಕನ್ಫರ್ಮ್ ಮಾಮು, ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಬೀಗುತ್ತಿದ್ದರು, ಮೈ ತುಂಬ ಮಸಿಯನ್ನು ಸುರಿದುಕೊಂಡರು.
ಅಯ್ಯೋ ದುರಾಡಳಿತ,
ಕಾಂಗ್ರೆಸ್ ಹೋತ,
ಸರ್ಕಾರ ಸ್ಥಗಿತ,
ಹಣ ಎಲ್ಲ ಖೋತ,
ಧಿಕ್ಕಾರವಿರಲಿ, ಹಗರಣ ಕಾರಣ
ಸಿದ್ದರಾಮಣ್ಣ ಇಳಿಲಿ, ಕಾಂಗ್ರೆಸ್ ಕೇಳಣ್ಣ.
ಬನ್ನಿರಣ್ಣ ಬನ್ನಿರೆಲ್ಲ ಪಾದಯಾತ್ರೆಗೆ, ಬೆಂಗಳೂರಿನಿಂದ ಹೊರಟು ಮೈಸೂರಿಗೆ.
ಬನ್ನಿರಕ್ಕ ಎನ್ಡಿಎ ಪಾದಯಾತ್ರೆಗೆ, ಭ್ರಷ್ಟರನ್ನು ಓಡಿಸುವ ಸ್ವಚ್ಛ ಯಾತ್ರೆಗೆ.
ಬನ್ನಿ, ಎನ್ಡಿಎಯೊಂದಿಗೆ ಜೊತೆಯಾಗಿ ಹಗರಣಗಳ ಸರ್ಕಾರಕ್ಕೆ ಧಿಕ್ಕಾರ ಹೇಳೋಣ, ಭ್ರಷ್ಟಾಚಾರವನ್ನು ಕೊನೆಗಾಣಿಸೋಣ.
Scam, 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 ಈ ಸರ್ಕಾರನೇ scam. Scam, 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 Congress ಮಾಡೋದೆಲ್ಲ scam. Scam, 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 ಎಲ್ಲಿ ನೋಡಿದ್ರೂನು scam. Scam, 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 ಎಲ್ಲೇ ಹೋದ್ರೂನು ಸ್ಕ್ಯಾಮ್. ಸ್ಕ್ಯಾಮ್ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ, ಬಡ ಜನರ ಜೀವ ಹಿಂಡಿ ಬಿಡ್ತೀರಾ. ಸ್ಕ್ಯಾಮ್ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ, ಹಣ ಲೂಟಿ ಮಾಡ್ತೀರಾ. ಅಧಿಕಾರಕ್ಕೆ ಬಂದ ಮೇಲೆ ಕಳೆದ ದಿನ ಕೆಲವು, ಈ ಚಿಕ್ಕ ಅವಧಿಯಲ್ಲೇ ಮಾಡಿರೋ ಸ್ಕ್ಯಾಮ್ ಹಲವು. ಸುಳ್ಳು ಯನ್ನ ತೋರಿಸ್ತೀರಾ, ಕೊನೆಗೆ ದೊಡ್ಡದೊಂದು ಚೊಂಬು ಕೈಗೆ ಕೊಡ್ತೀರಾ. ಬಿಟ್ಟಿ ಭಾಗ್ಯದ ಆಸೆ ತೋರಿಸಿ ಚುನಾವಣೆ ಗೆಲ್ತೀರಾ, ಆಮೇಲೆ ಉಲ್ಟಾ ಹೊಡೆದು ಅದ್ರಲ್ಲೂ ಒಂದು ಮಾಡೋದೆ ಇನ್ನೊಂದು. ಸ್ಕ್ಯಾಮ್ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ, ಬಡ ಜನರ ಜೀವ ಹಿಂಡಿ ಬಿಡ್ತೀರಾ.